ಅಸ್ಸಲಾಮು ಅಲೈಕುಮ್, ನಮಸ್ತೆ ಆ್ಯಂಡ್ ಹಾಯ್. ನಾವೀಗ ಬಂದಿದ್ದೀವಿ ಒಂದು ಬೇರೆ ಕಡೆ, ನಿಮ್ಗೆ ತೋರ್ಸತ್ತೀವಿ. ಏನಂದ್ರೆ ಇದು ಹೊಳೆ ಅಲ್ಲ, ಬಾ ಏನಂತಾರ ರಾಜದಕ್ಕೆ ಬಾವಿ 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 ಅಂತಾರತ್ತ. ಮತ್ತು ಹಿಂದಿದಾಗ ಇದಕ್ಕೆ ಅಂತಾರ ಬೌಡಿ ಅತ್ತ, ಬೌಡಿ ಅತ್ತ ಅತ್ತಾರ. ಮತ್ತು ಏನೈತಿ ಅಂದ್ರೆ ಈಗ ನಾವು ಹೊಂಟಿವಿ ಬೇರೆ ಕಡೆ, ನಿಮ್ಗೆ ತೋರಿಸ್ತೀವಿ ಎಲ್ಲಿ ಹೊಂಟಿವಿ ಎಲ್ಲಿ ಇಲ್ಲ ಅತ್ತ ನಿಮ್ಗೆ ತೋರಿಸ್ತೀವಿ.
ಇದು ಇದು ಆಕ್ಚುಲಿ ಚೆನ್ನಾಗಿರೋದು.
ಏನೈತಿ ನೋಡ್ರಿ. ಮತ್ತು ನಿಮ್ಗೆ ಕನ್ನಡದಾಗ ನಂದು ಚಲೋ ಅನ್ಸತ್ತಿರ್ಬೇಕ ವಿಡಿಯೋ, ಮತ್ತು ಹಿಂಗೆ ನೋಡ್ತಾ ಇರ್ರಿ. ಮತ್ತು ಮುಂದಿನ ನಿಮ್ಗೆ ತೋರಿಸ್ತೀವಿ ನಾವು. ಈಗ ಈಗ ಬಂದಿದ್ದೀವಿ ಹೊಳಿ ಕಡೆ, ಹೊಳಿ ತೋರಿಸ್ತೀವಿ ನಿಮ್ಗೆ. ಹೊಳಿ ಏ, ಹೊಳಿ ಅಲ್ಲ, ಏನೋ ಇದಕ್ಕೆ ಬಾವಿ, ಬಾವಿ ಬಾವಿ ತೋರಿಸ್ತೀವಿ ನೋಡ್ರಿ ಬಾವಿ. ಮತ್ತೇನೈತ್ಲ ಬಾವಿದಾಗ ಮೇನಾನು ಅದಾವ, ಮೇನಾನು ತೋರಿಸ್ತೀವಿ ನಿಮಗೆ. ಮೇನ ನೋಡ್ರಿ, ಅಲ್ಲಿ ಮೇನ ತಿರ್ಗಾಡದಾವ, ಹೆಂಗೆ ಹೆಂಗೆ ತಿರ್ಗಾಡದಾವ, ಹೆಂಗೆ ಹೊಳ್ಯಾಡದಾವ, ಫುಲ್ ಎಕ್ದಮ್ ಜೋರ್ಲೆ. ಮತ್ತೇನೈತ್ಲ ಮತ್ತು ಮುಂದೆ ಹೊಂಟಿವಿ ಈಗ ನಾವು, ಮುಂದೆ ತೋರಿಸ್ತೀವಿ ಎಲ್ಲಿ ಹೊಂಟಿವಿ ಎಲ್ಲಿ ಇಲ್ಲತ್ತ ನಿಮ್ಗೆ ನೋಡ್ರಿ.
ಯಾರೇ ಚಪ್ಪಾರ್ ನನ್ನ ಮಕ್ಕಳು?
ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ರಿ, ಕೆಂಪು ಬಟನ್ ಐತಿ ನೋಡ್ರಿ, ಅದು ಹೊಡೀರಿ ಅದಕ್ಕೆ. ಮುಂದೆ ನೋಡ್ರಿ, ಮುಂದೆ ತೋರಿಸ್ತೀವಿ ಮತ್ತೆ. ನೋಡ್ರಿ ಬಾವ್ಯಾಗ ಮೇನಾ ಹೆಂಗೆ ಅದಾವ, ಮೇನಾ ಮಚ್ಲ್ಯಾ ಏನಂತೀರಿ ನೋಡ್ರಿ ನೀವು, ಫಿಶ್. ಮತ್ತು ನೋಡಿ ಮತ್ತೆ ಏನೇನು ಅಂತಾರೆ ಇದಕ್ಕೆ. ಹೋತ್ರಿ ಒಳಗೆ ಆರಾಮನ ರಿಯಾಜಿಗೆ ನೋಡಿ ಓಡಿ ಹೋತದ ಒಟ್ಟ. ನೋಡ್ರಿ ಬಾವಿ ನೋಡ್ತಿರ್ಬೋದು ನೀವು, ಬಾವಿನೂ ನೋಡ್ರಿ ಮತ್ತು ನಮಗೂ ನೋಡ್ರಿ. ಈಗ ನಾವು ಅದೀವಿ ಇಲ್ಲಿ ಬಾವಿ ಕಡೆ, ನೀವು ನೋಡತ್ತಿರ್ಬೇಕ, ನೋಡತ್ತಿರಬಹುದು ನಮ್ಗೆ. ಯಾಕಂದ್ರೆ ನಾವು ಕನ್ನಡ ಈಗ ಕಲಿಯಾತೀವಿ. ನೀವು ನಮ್ಮ ಕನ್ನಡ ಚಾನಲ್ಗೆ ಸಪೋರ್ಟ್ ಮಾಡ್ರಿ. ಈಗ ಇದ ಕನ್ನಡ ವಿಡಿಯೋ, ಪಕ್ಕ ಕನ್ನಡ ವಿಡಿಯೋ ಮಾಡ್ದೆ ನಿನ್ನ ನಾನು ಕಂಟಿನ್ಯೂ. ಮತ್ತು ಅದ್ರೊಳಗೆ ಸ್ವಲ್ಪ ಹಿಂದಿನ ಮಿಕ್ಸ್ ಇರ್ತೈತಿ. ಮತ್ತು ಏನೈತ್ಲ ಮುಂದೆ ನಿಮ್ಗೆ ಎಲ್ಲಿ ಹೊಂಟಿವಿ ತೋರಿಸ್ತೀವಿ. ಈಗ ನೀವು ನೋಡತ್ತಿರ್ಬೋದು, ನೋಡತ್ತಿರ್ಬೋದು, ನೋಡತ್ತಿರ್ಬೇಕು, ನೋಡತ್ತಿರ್ಬೇಕು. ಬಾವಿ ಹಮ್ ಕಾಯಿ ಅಂದ್ರ ಬಾವಿ ತಕ್. ಚಲೋ ಅಗ್ಗೆ ತೋರ್ಸೋಣ ನಿಮ್ಗೆ. ಮತ್ತ ನಾವು ಬಂದೀವಿ ಈಗ ಎಲ್ಲಿ ಅಂದ್ರ ಸತೀಶ್ ಶುಗರ್ಸ್ ಫ್ಯಾಕ್ಟ್ರಿಕ, ಸತೀಶ್ ಶುಗರ್ಸ್ ಫ್ಯಾಕ್ಟ್ರಿ ಕಡೆ ಬಂದಿದೀವಿ. ಇಲ್ಲಿ ಮೊದಲ ಒಂದು ಎಷ್ಟಪ್ಪ ಒಂದು ನಾಲ್ಕೈದು ವರ್ಷ ಹಿಂದೆ ಕೆಲಸ ಮಾಡಿದ್ದೀನಿ ನಾ ಇಲ್ಲಿ. ನಾಲ್ಕೈದು ವರ್ಷ ಹಿಂದೆ ಒಂದು ವರ್ಷ ಕೆಲಸ ಮಾಡಿದ ನಾ ಇಲ್ಲಿ. ನಿಮ್ಗೆ ಎಲ್ಲರಿಗೂ ಗುರುತೈತಿ ಇಲ್ಲೋ ಯಾಮಲ್ಲ ಗುರುತಿಲ್ಲ ನಿಮ್ಗೆ ಎಲ್ಲರಿಗೂ, ಯಾಕಂದ್ರೆ ನಾ ಹೇಳಿದಾಗ ಗುರುತು ಎಲ್ಲರಿಗೂ, ಹೌದಲ್ಲ ರೀ? ಮತ್ತು ಹಂಗ್ಯಾಗ ರೀ ಅದು ಹೇಳ್ದ ನೀ ಏನಾರ ಯಾಕೋ ಗಪ್ಪ ಹೊಂಟಿಲ್ಲ.
ಗುರುತಿಲ್ಲ.
ಮತ್ತು ನಾವು ಯಾವಾಗ ಹೇಳ್ತೀವಿ ನಿಮ್ಗೆ ಅವಾಗ ಗೊತ್ತಾಗ್ತೈತಿ, ನಾವು ಹೇಳಿಲ್ಲ ಅಂದ್ರೆ ಏನು ಗೊತ್ತಾಗ್ತೈತಿ? ಅದಕ್ಕೆ ಏನೈತ್ಲ, ನಾ ಒಂದು ವರ್ಷ ಇಲ್ಲಿ ಐದು ವರ್ಷ ಹಿಂದೆ ಕೆಲಸ ಮಾಡಿದ್ದಾನೆ. ಐದು ವರ್ಷದಾಗ ಇಲ್ಲಿ ಭಾಳ ಅಂದ್ರೆ ಭಾಳ ಚೇಂಜ್ ಆಗೈತಿ. ಇಲ್ಲಿಂದ ಮತ್ತೊಂದು ಏನು ಚಲೋ ಐತಿ ಅಂದ್ರೆ, ಇಲ್ಲಿಂದ ಹೊರಗಿನ ಮಂದಿ ಇಲ್ಲಿ ಕೆಲ್ಸಕ್ಕಿಲ್ಲ. ಆದ್ರ ಇಲ್ಲಿ ನಮ್ಮ ಸತೀಶ್ ಸಾವ್ಕಾರ್ ಅವರು ಭಾರಿ ಮಾಡಿದಾರ. ಏನಂದ್ರ ಹೊರಗಿನ ಮಂದಿ ಜಾಸ್ತಿ ಇಲ್ಲಿ ಕೆಲ್ಸಕ್ಕಿಲ್ಲ. ನಮ್ಮಲ್ಲಿ ಅಕ್ಕಪಕ್ಕ ಹಳ್ಳಿದ ಮತ್ತು ಗೋಕಾಕ ಇದ ಮಂದಿ ಭಾಳ ಅದಾರ ಇಲ್ಲಿ ಕೆಲ್ಸಕ್ಕೆ. ಮತ್ತೇನೈತ್ಲ, ಇಲ್ಲಿ ಕೆಲ್ಸಾನು ಚಲೋ ಐತಿ. ಏಕ್ದಮ್ ಅಕ್ಯುರೇಟ್ ಎಂಟು ತಾಸು ಮಾಡ್ರಿ, ನಿಮ್ಮ ಮನೆಗೆ ನಡ್ರಿ. ನಾ ಸ್ವಲ್ಪ ಹಿಂಗ ಏನು ಕಾರಣಕ್ಕೆ ಬಿಟ್ಟಿನಿ, ಅದಕ್ಕೆ ಏನೈತ್ಲ ಈಗ ಮತ್ತೆ ನೋಡಕ್ ಬಂದಿದೀವಿ ನಾವು, ಹೆಂಗೈತಿ ಏನೈತಿ ಏನಿಲ್ಲ ಅದಕ್ಕೆ ಬಂದಿದೀವಿ, ನಿಮ್ಗೆಲ್ಲ ತೋರಿಸ್ತಾ ಇದ್ದೀವಿ ನೋಡ್ರಿ. ಮತ್ತ್ ಇಲ್ಲಿ ಹೆಲಿಪ್ಯಾಡ್ ಒಂದ್ ಆಗೈತಿ, ಅದು ತೋರಿಸ್ತೀವಿ ನಿಮ್ಗೆ ಈಗ ನೋಡ್ರಿ. ಹಿಂದಿನ ಹೆಂಗೈತಿ ಎಲ್ಲ ಮಸ್ತ್ ವಾತಾವರಣ ಜಬರ್ದಸ್ತ್ ಐತಿ. ಇಲ್ಲಿಂದ ಫ್ಯಾಕ್ಟ್ರಿನೂ ತೋರಿಸ್ತೀನಿ ನಿಮ್ಗ ನೋಡ್ರಿ, ಫ್ಯಾಕ್ಟ್ರಿನೂ ಆಯ್ತಲ್ರಿ.
ಹಾ,
ಮತ್ತೇನೈತಿ ನಮ್ಮ ಚಾನಲ್ಗೆ ಏನ್ ಮಾಡ್ರಿ ಏನ್ ಮಾಡ್ರಿ
ಲೈಕ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡ್ರಿ, ಶೇರ್ ಮಾಡ್ರಿ.
ಶೇರ್ ಮಾಡ್ರಿ, ಎಲ್ಲ ಮಾಡ್ರಿ. ನಿಮ್ಮ ಮನಸ್ದಾಗ ಏನೇನ್ ಬರ್ತೈತಿ ಎಲ್ಲ ಮಾಡ್ರಿ. ಮತ್ತೇನೈತ್ಲ ನೋಡ್ರಿ ಹಿಂದಿನ ವ್ಯೂ ಹೆಂಗೈತಿ ಎಕ್ದಮ್. ಹೆಲಿಪ್ಯಾಡು ತೋರಿಸ್ತಾನೆ ಈಗ ನೋಡ್ರಿ ನಿಮ್ಗೆ. ಹೆಲಿಪ್ಯಾಡ್ ನೋಡ್ರಿ ನೀವು, ಹೆಲಿಪ್ಯಾಡ್ ಎಕ್ದಮ್ ಜಬರ್ದಸ್ತ್ ಹೆಲಿಪ್ಯಾಡ್ ಐತಿ. ಮತ್ತು ಫ್ಯಾಕ್ಟ್ರಿನೂ ಹಿಂದೆ ನೋಡ್ತಿರ್ಬೋದು ನೀವು, ಫ್ಯಾಕ್ಟ್ರಿ ಅದು ತೋರಿಸ್ತೀನಿ ಈಗ ಹೋಗುದ್ ಮುಂದ ಸ್ವಲ್ಪ ನೋಡ್ರಿ. ಮತ್ತೇನೈತ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ರಿ. ಓಕೆ, ಫ್ಯಾಕ್ಟ್ರಿನೂ ನೋಡ್ರಿ ನೀವು, ಹಿಂದೂ ನೋಡಿ ನೋಡಿರ್ಬೋದು ಫ್ಯಾಕ್ಟ್ರಿದ ಸ್ವಲ್ಪ ಕ್ಲಿಪ್ ಹಾಕ್ಯಾನ ಹಿಂದ, ಅದು ನೋಡ್ರಿ. ಓಕೆ ಆಯ್ತಲ್ರಿ, ನೋಡ್ರಿ ಮುಂದಿನ ವಿಡಿಯೋದಾಗ ಮತ್ತೆ ನಿಮ್ಗೆ ಚಲೋ ಚಲೋ ತೋರಿಸ್ತೀವಿ. ಈಗೇನ ಇಷ್ಟ ಸಾಕು.
ನೋಡ್ರಿ ಹೆಲಿಪ್ಯಾಡ್ ಹೆಂಗೈತಿ, ಇಟ್ಟು ಚಂದ ಹೆಲಿಪ್ಯಾಡ್ ಮಾಡಿದಾರ, ಗಾರ್ಡನ್ ಮಾಡಿದಾರ. ಮತ್ತು ಇಲ್ಲಿಂದ ಮಂದಿ ಏನು ಮಾಡಿದಾರ, ಹೆಲಿಪ್ಯಾಡ್ಗ ಗಾರ್ಡನ್ ಮಾಡಿಬಿಟ್ಟಿದಾರ. ಏನು ಹಳ್ಳಿದ ಮಂದಿ ರೀ, ಗಾರ್ಡನ್ ಮಾಡಿಬಿಟ್ಟಿದಾರ. ಮತ್ತು ಆರಾಮ್ ಕೂತ್ ಬಿಟ್ಟಾರ ಇಲ್ಲಿ ಹೆಲಿಪ್ಯಾಡ್ ಮ್ಯಾಗ. ಮತ್ತು ಇದು ಮುಂದಿನ ಫ್ಯಾಕ್ಟ್ರಿ ಇದು.
ಮತ್ತು ನೀವು ಈಗ ನೋಡಿರ್ಬೋದು ಹಿಂದೆ ಹೆಲಿಪ್ಯಾಡ್ ಹಿಂದೆ ಕಾಣತಿರ್ಬೇಕ, ಮಸ್ತ್ ಹೆಲಿಪ್ಯಾಡ್ ಹತ್ರ ಎಲ್ಲ ಎಕ್ದಮ್ ಫುಲ್ ಗಾರ್ಡನ್ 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 ಎಲ್ಲ ಮಾಡಿದಾರ. ಹೌದಲ್ಲ ರಿಯಾಜ?
ಹಾ, ಗಾರ್ಡನ್ ಮಾಡಿದಾರ,
ಗಾರ್ಡನ್ ಮಾಡಿದಾರ. ಮತ್ತೆ ಹಿಂದೆ ದೊಡ್ಡ ದೊಡ್ಡ ಝಾಡ ಗಿಡಗಳ ಭಾಳ ಐತಿ ಇಲ್ಲಿ ಎಲ್ಲ, ಶೋಕೇಶ್ ಗಿಡಗಳ, ಝಾಡ, ಮಟ್ಟಿ, ಕಲ್ಲ ಭಾಳ ಅದಾವ.
ಶೋಕೇಶ್ ಗಿಡ ಮಾಡಿದಾರ, ಉದ್ದುದ್ ಗಿಡ
ಉದ್ದ ಉದ್ದ ಝಾಡ ಹೈ, ಗಿಡ ಹೈ, ಎಲ್ಲ ಹೈ.
ಏ ಉದ್ದ ಉದ್ದ ಗಿಡ.
ನೀವು ಎಲ್ಲ ನೋಡ್ರಿ. ಮತ್ತು ಏನೈತ್ರಲ್ಲ ಇದು ಫ್ಯಾಕ್ಟ್ರಿ ನನಗೆ ಭಾಳ ಇಷ್ಟ, ಅದಕ್ಕೆ ನಾ ಇಲ್ಲಿ ಮತ್ತೆ ನೋಡಕ್ಕೆ ಬಂದೀನಿ. ಇಲ್ಲಿ ಕೆಲಸ ನಾ ಮಾಡ್ತೀನಲ್ಲ, ಏಕ್ದಮ್ ಏನೋ ಒಂದು ಫೀಲಿಂಗ್ ಬೇರೆ ಐತಿ ಇಲ್ಲಿ ಎಲ್ಲ. ಏನ ಒಂದು ಸ್ವಲ್ಪ ಕಾರಣಕ್ಕೆ ನಾನು ಬಿಟ್ನಿ, ಹಿಂಗೆ ಐತ್ರಲ್ಲ, ಏನ ಮನೆ ಪರಿಸ್ಥಿತಿಗಳು ಇರ್ತಾವ, ಅದಕ್ಕೆ ಅದೇನು ಎಲ್ಲ ಹೇಳೋದು ಬೇಡ. ಮತ್ತು ಮುಂದೆ ನೋಡ್ರಿ ನೀವು, ಈಗ ಫ್ಯಾಕ್ಟ್ರಿ ತೋರಿಸ್ತೀನಿ.
ನೋಡ್ರಿ factory, Satish Sugars Limited sugar factory ಇದು. ಏಕ್ದಮ್ ಮಸ್ತ್ ಫ್ಯಾಕ್ಟ್ರಿ ಐತಿ.
ಸಕ್ಕರೆ ತಯಾರಾಗ್ತೈತ್ರಿ.
ಸಕ್ರಿ ತಯಾರಾಗ್ತೈತಿ ಇಲ್ಲಿ, ಎಲ್ಲ ನಮೂನಿ ಸಕ್ರಿ. ಏಕ್ದಮ್ ಮಸ್ತ್ ಫ್ಯಾಕ್ಟ್ರಿ ಐತ್ರಿ, ನೋಡ್ತಿರ್ಬೋದು ನೀವು. This is Satish Sugars factory. Okay.